ಎಷ್ಟು ಲಘೂನ ಹಾಕೋತಿ ಒಂದೊಂದು ದಿವಸ ಕೆಲಸ. ಬಾಂಡೆ ಓಸು ತಿಕ್ಕಿದ್ನಿ, ತಿಕ್ಕೊಂಬಂದು ಬಟ್ಟೆಯನ್ನು ಒಗೆದು ಕೊಟ್ಟನೆ ಅತ್ತಿಗೆ. ಇಂದಿದೆ ಒಂದು ಈಟ ಹಿತ್ಲದಾಗ ಹೊಣೆ ಹಾಕ್ಬರ್ರಿ, ಬಿಸಿಲು ಚಂದ ಬಿದ್ದೈತಿ ಇವತ್ತು ಮಸ್ತ್. ಆಕಳನ್ನ ಅಲ್ಲೇ ಕಟ್ಟಿದ್ರೆ ಹಂಗೆ ಆಕಳನ್ನ ನೋಡ್ದಂಗೆ ಆಕತಿ. ಒಂದಿಟ್ಟು ಬಟ್ಟೆ ಅದನ್ನ ಹೊಣೆ ಹಾಕ್ ಬರ್ರಿ ಅಂದೆ. ಹಿಂದೆ ಹೋಗ್ಯಾರ ಅತ್ತಿಯರು. ಬಂದ್ರಂದ್ರೆ ಇಬ್ರು ಕೂಡಿ ನಾಷ್ಟ ಮಾಡಕ್ಕೆ ಬರ್ತೈತಿ. ದೋಸೆದು ಹಿಟ್ಟು ಒಂದು ಈಟ್ ಇತ್ತದ, ಇಬ್ರಿಗೂ ಎರಡೆರಡು ದೋಸೆ ಬಂದು. ಇದು ಕರಿಂಡಿ ಎಷ್ಟಂತ ರುಚಿ ಆಗೈತಿ ಕರಿಂಡಿ ಒಂತಟ ಕರಿಂಡಿ ಹಿಟ್ಟು ಚಟ್ನಿ ಹೆಚ್ಚೇನಿ. ಬೆಣ್ಣೆ ಇದನ್ನ ಮಜ್ಜಿಗೆ ಕಡ್ದದ್ದು ಬೆಣ್ಣೆ ಅಂತ ಚಲೋ ಐತೆ. ಹಂಗೆ ಒಂದು ಈಟ ದೋಸೆ ಮೇಲೆ ಇಟ್ಟಾನಿ, ತಿನ್ನಾಕ ಚಲೋ ಆಕತಿ ಅಂದೆ. ಅತ್ತಿಯರ ಆದ್ವೇನ್ರಿ ಬಟ್ಟೆ? ಬಂದಿಂದ್ರ ಜ್ಯೋತಿ, ಬಂದೆ ಒಳಗೆ ಬಂದೆ. ಹ್ಞೂ ಅದು ನೋಡು, ಬಟ್ಟೆ ಅಷ್ಟು ಇಂದ್ಲದಾಗ ಇತ್ಲಕ್ಕ ಹಾಕಿ ಒಂದೊಂದು ಕ್ಲಿಪ್ ಇಟ್ಟ ನೋಡು, ಆರಿ ಗಾಳಿಗೆ ಬೀಳಬಾರ್ದು ಅಂದು. ಆಮೇಲೆ ಇಂದಾಗ ತಗೊಂಬರ್ತಾನೆ, ತಗೋ ತೊಗೊಂಬಂದು ಮಡ್ಚಿ ಕೊಡ್ತಾನಂತೆ. ನಾಷ್ಟ ಇದು ದೋಸೆ ಮಂಜಾಗ ಹಾಕಿದ್ರೆ ಹಾಕೊಡ್ಬೇಕಿಲ್ವಾ ಇಬ್ರು ಪಾಪ ತಿನ್ನ ಹಂಗ ಹೋದ್ನ. ಎಲ್ಲಿ ತಗೋರೈತಿಯರ, ಅವನಿಗೂ ಹಾಕೊಟ್ಟಾನಿ ದೋಸೆನ. ತಿಂದು ಡಬ್ಬ್ಯಾಗ ಎರಡು ದೋಸೆ ಹಿಡ್ಕೊಂಡು ಹೋಗ್ಯಾನ್ರಿ. ಉಣ್ಣಾಕ ಇರ್ತೈತಿ ಸಾಲ್ಯಾಗ ಅಂತಂದು, ಮತ್ತೆ ಇಲ್ಲ ನನ್ಗೆ ಎರಡು ದೋಸೆ ಹಾಕೊಡು ಅಂತಂದು ಹಾಕ್ಸ್ಕೊಂಡು ಹೋಗ್ಯಾನ್ರಿ ಅತ್ತಿಯರ. ಸಾಲ್ಯಾಗ ಏನೋ ಪಿಕ್ನಿಕ್ ಒಂದು ದಿವ್ಸದ ಯಾವ್ದೋ ಊರಿಗೆ ಕರ್ಕೊಂಡು ಹೋಗಾರಂತ್ರಿ. ಅವಲಕ್ಕಿ ತರಿಸ್ಕೊಂಡಿದ್ದ ಅವರಪ್ಪಗೆ ಹೇಳಿ. ಹಂಗಾಗಿ ಒಂದು ಈಟ ಒಗ್ಗರಣೆ ಅವಲಕ್ಕಿ ಮಾಡಿ ಇಟ್ಟನ್ರಿ ಅತ್ತಿಯರ. ಒಂದು ಈಟ ಇದು ಮಾಡಿ ಒಂದು ಕವರ್ನಿಗಾರ ಎದ್ರಾಗಾರ ಹಾಕಿ ಕಟ್ಟಿಡ್ಬೇಕು. ಕುಂದಿರಿ ಅತ್ತಿಯರ, ತಿನ್ನೋಣಂತ್ರಿ ಇಬ್ರು ನಾಷ್ಟ. ನಾನು ಮಾಡಿದ್ದಿಲ್ಲ, ನೀನು ನೀವು ನಾವು ಕೂಡ ಮಾಡಿದ್ರಾತು ಅಂತಂದು ಹಾಕೊಂಡು ಕುಂತಿದ್ನಿ ನಾನು. ಹೌದೇನೋ, ಯಾಕೆ ಕಾಯಕ್ಕೆ ಹೋಗಿದ್ದಿ? ತಿನ್ಬೇಕಿಲ್ಲ, ಬಿಸಿ ಬಿಸಿ ಇದ್ದಂಗೆ ತಿಂದ್ರೆ ಚಲೋ ಆಕತ್ತದ. ನಾ ಬಂದು ತಿಂತಿದ್ನಿ. ಇಲ್ರಿ ಅತ್ತಿಯರ, ಮತ್ತೆ ನೀವು ಒಮ್ಮೆಟ ನಾವು ಒಮ್ಮೆಟ ಏನು ತಿನ್ನೋದು ಅಂತಂದು ಹಾಕೇ ಬಿಟ್ನಿ ರೀ. ನೀರಲ್ಲೇ ಇಟ್ಟ ನೋಡ್ರಿ ಅತ್ತಿಯರ. ಈ ನಿನ್ನೆ ಇಟ್ಟಾದ್ರೂ ಎಂಥ ರುಚಿಗೆ ನೋಡುವ ದೋಸೆ ಅಂತ ಭಾಳ ಹಂಗೆ ಹಂಗೆ ಹೂವು ಆದಂಗೆ ಆಗ್ಯಾವು. ನಿಮಗೆ ಹಿಂಗೆ ಇಷ್ಟ ಆಕವ್ರಿ ಅತ್ತಿಯರ. ಈ ನಿಮ್ಮ ಮೊಮ್ಮಗಗ ಹಂಗೆ ಎಟ್ಟಿರ್ಬೇಕು ದೋಸೆಯನ್ನು, ಹಂಗೆ ಹಂಗೆ ರೋಸ್ಟ್ ರೋಸ್ಟ್ ಮಾಡು ರೋಸ್ಟ್ ಮಾಡು ಅಂತನ್ರಿ ಅತ್ತಿಯರ. ಹಿಂಗೆ ಮೆತ್ತಗೆ ಮಾಡಿದ್ವಿ ಅಂದ್ರೆ ನಮಗೆ ಇಷ್ಟ ಆಕವ್ರಿ ಅತ್ತಿಯರ, ಅವ್ನಿಗೆ ಇಷ್ಟ ಆಗಂಗಿಲ್ಲ. ಹ್ಞೂ ರೋಸ್ಟ್ ಮಾಡು, ಮೆತ್ತಗೆ ಮಾಡಿದ್ವಿ ಅಂದ್ರೆ ತಿನ್ನಂಗೆ ಆಗಂಗಿಲ್ಲ, ಹಂಗೆ ಹಿಂಗೆ ಅಂತನ್ರಿ. ಹ್ಞೂ ಹಂಗೆ ಬಿಡವ ಅವನು. ಅವರಪ್ಪ ಆಟ ಯವ್ವ, ಅವರಪ್ಪ ಸಣ್ಣನಿದ್ದಾಗ ಏನು ತುಸ ಉರ್ದ ನೀನು, ಹಂಗೆ ಮಾಡು ಹಿಂಗೆ ಮಾಡು, ದೋಸೆ ಪಡ್ಡು ಅನ್ನತ್ಲೆ ಉರಿದ್ ಬಿಡಾನು. ಯಾಕೆ ಮಾಡಕ್ಕೆ ಹೋಗಿದಿ, ಆಮೇಲೆ ತಿನ್ನಂಗಿಲ್ಲ, ರೊಟ್ಟಿ ಮಾಡು ಮುದ್ದೆ ಮಾಡು, ತಿಂಡಿಗೆ ಹಾಕ್ತಿದಿ ನೀನು ಅಂತ ನಾವು ಯವ್ವ ಅವನ್ನ ಸಂಭಾಳಿಸಿ ಅವನ್ನ ಸಾಲಿ ಕಳ್ಸತ್ಲೆ ದಮ್ ಹತ್ತಿ ಹೋಗೋದು ನನಗೆ. ಒಟ್ಟ ತಿಂಡಿಗಳಿಗೆ ಯಾವಾಗ ಇಷ್ಟಪಡ್ತದಲ್ಲ ನೋಡುವ ಅವನು. ಒಟ್ಟ ಉಣ್ಣಾಕ್ ಬೇಕು, ಹೊಟ್ಟೆ ತುಂಬ ಶಿಸ್ತಾಗಿ ಒಂದು ಮೂ ಎರಡು ಮೂರು ರೊಟ್ಟಿ ಹೊಡೆದ ಹೋಗ್ಬಿಡೋಣ ಸಾಲಿಗೆ. ಹ್ಞೂ ನಮಗೂ ಎಲ್ರಿ ಅತ್ತಿಯರ, ನಾವು ನಾಷ್ಟ ಹಂಗೆ ಕಾಯ್ತಿರ್ತಿದ್ವಿ ವಾರಕ್ಕೊಮ್ಮೆಟ. ನಮ್ಮವ್ವ ನೆನೆ ಹಾಕಾಕಿ ಅಕ್ಕಿ ಅದನ್ನ ಕಾಯ್ಕೊಂತ ನಿಂದಿರ್ತಿದ್ವಿ. ಯವ್ವ ದೋಸೆ ಅವು ಎರಡೆರಡು ದೋಸೆ, ಮತ್ತು ಉಳ್ದದ್ದಿಟ್ಟು ನಾಳ್ಕಿಗೆ ಬೇಕಲ್ಲ ನಿಮ್ಗೆ, ನಾಳೆನು ತಿನ್ನುವಂತ್ರ ಅಂತ ಅಂತಂದು ಇದು ಮಾಡಕ್ಕೆ ನಮ್ಮವ್ವ ಹಂಗೆ. ಈಗ ನೋಡ್ರಿ ಅತ್ತಿಯರ, ಎಷ್ಟು ಬೇಗ ಅಷ್ಟು ಇರ್ತೈತಿ, ತಿನ್ನಂಗಿಲ್ಲ ಹಂಗೆ ನೋಡ್ರಿ ಇದು. ಹಿಂಗ ನಾವು ಹಾಲು ಕಾಯಕತ್ತಿ ಏನು? ಯಾಕೆ ಬೆಳಗ್ಗೆ ಕಾಯ ಕಾಸಿದ್ದೇನೆ, ಮತ್ತೆ ಎದಕ್ಕೆ ಇಡಕ್ಕೆ ಹೋಗಿದ್ದಿ? ಇಲ್ರಿ ಅತ್ತಿಯರ, ಬೆಳಗ್ಗೆ ಕಾದದ್ವು. ಈಗ ಒಂದೀಟು ಬಿಸಿಲಲ್ರಿ ಅತ್ತಿಯರ, ಒಂದೀಟು ಕೆಟ್ಟ ಗಿಟ್ರ ಮತ್ತೆ ಕಷ್ಟ ತೆಗಿಯತ್ತಾಗ ಅಂತಂದು ಇವನು ಮಂಜ ಕೈ ಹಾಕಿ ಆ ಕೆನಿ ಪನಿ ತಗೊಂಡು ತಿಂತಿರ್ತಾನ್ರಿ ಅತ್ತಿಯರ. ಹಾಲು ಕೆಟ್ರ ಮತ್ತು ಸಂಜಿಕಿಗೆ ಚಾ ಮಾಡಕ್ಕೆ ಹಾಕವು ಅಂತೇನ ಅಂತಂದು ನಾನು ಕಾಯಕಿಟ್ನಿ ರೀ.
ಆಕಿ ಈಕಿ ರುದ್ರಮ್ಮನ ಈಕಿ ಶಿವಮ್ಮ ಅದಾಳಲ್ವ, ಆಕಿ ಸೊಸಿ, ಆಕಿ ಕಡೆ ಜಕೆಟ್ ಚಲೋ ಹೊಲಿತಾಳಂತ. ಈಕಿ ಪಾರ್ವತಿ ಅಂದ್ಲು, ಭಾಳ ಚಲೋ ಹೊಲಿತಾಳಕ್ಕ, ಸಸ್ತಾನು ತಗೊಂತಾಳ, ಒಂದು ಹಾಕಿ ನೋಡ್ರಿ ಚಲೋ ಹೊಲದ್ಲು ಅಂದ್ರೆ ಕೊಡುವಂತ್ರ ಅಂತ ಅಂದ್ಲವ. ಯಾರು ಹೇಳ್ರಿ? ಹಾಂ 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 ಶಿವಮ್ಮ, ಹಾಂ ಹೌದು ತಗೋರಿ. ನೋಡಿ ನಾನು ಭಾಳ ಜನ ಬರ್ತಾ ಇರ್ತಾರ ಆಕಿ ಮನೆಗೆ, ಅಂದ್ರೆ ಏನಾರ ಲಂಗ ಜ ಇದಕ್ಕೆ ಲಂಗ ದಾವಣಿ ಅಂತವು ಹೊಲಿತಾಳ, ಜಾಕೆಟ್ ಅಷ್ಟು ಚಲೋ ಆಗಂಗಿಲ್ಲ ಅಂತ ನನಗ್ತಿದ್ಲಲ್ಲ ತ. ಆಕಿ ಒಂದೆರಡು ಇವನ್ನ ಡ್ರೆಸ್ ಅವನು ಕೊಟ್ಟದ್ಲಂತ ರೀ ಅತ್ತಿಯಾರ. ತೋಳ್ನ್ಯಾಗ ಬಗ್ಲತ್ರ ಎಲ್ಲ ಸುಖ ಸುಖ ಹೊಲ್ದಾಳ ಅತ್ತ, ಏನು ಚಲೋ ಹೊಲ್ಯಾದ, ಲಂಗ ದಾವಣಿ ಅಂತ ಒಂದಿಟ್ಟು ಚಲೋ ಹೊಲಿತಾಳ ಅಂತ ಅಂದ್ಲ ರೀ ಅತ್ತಿಯಾರ. ಆ ಈಕಿ ಪ್ರೇಮಕ್ಕನಂತೆಲೆ ಜಾಕೆಟ್ ಕೊಟ್ಟಿದ್ರಲ್ರಿ ಅತ್ತಿಯಾರ, ಕೊಟ್ಲಾ ಇಲ್ರಿ ಏನ? ಹೋಗ ನೀನು ಅದ್ರ ಮಾರಿ ಮಧ್ಯಲಿ ಒಂದನಿ ನೀನು ಏನು ಇದು ಇದು ಮಾಡುವಲ್ ನೋಡ, ಬರೀ ಅವು ಅದವು ಜಾಕೆಟ್ ಇವು ಅದವು ಜಾಕೆಟ್, ಏನು ರಿಪೇರಿ ತೊಗೊಳಕ ಹಿಡಿದು ಕೊಡ್ತಾನಂತ ಅಂದಾಕಿ ವಾ ಇನ್ನೊಂದ್ಸರಿ ಈಕಿಂತೆಲ್ಲ ಹಾಕೋದಿಲ್ವ ನಾನಂತ್ರನು. ಹಂಗಾರಿ ಅತ್ತಿಯಾರ ಈ ಟೈಲರ್ಗಳು ಹಂಗ್ರಿ, ಏನು ಮಾಡ್ತಾರ ಅಂದ್ರೆ ಜಾಕೆಟ್ ಚಲೋ ದೌಡ್ ಹೊಲದ ರೊಕ್ಕ ಇಸ್ಕೊಂಬಂದ ಚಲೋ ಇರ್ತಾರೆ ಅತ್ತಿಯಾರ. ಆಮೇಲೆ ಏನಾರ ರಿಪೇರಿ ಕೆಲಸ ಬಂದು ಅಂದ್ರೆ ನಾವು ಸಾಕು ನೋಡ್ರಿ ಅತ್ತಿಯಾರ, ಹೊಸ ಹೊಲೆ ಅದಾವ ಅವು ಅದಾವ ಇವು ಅದಾವ ಅಂದು ಹೊಲೆಂಗ ಇದು ರಿಪೇರಿ ಕೆಲಸ ದೌಡ್ ಮಾಡ್ಕೊಡಂಗ ಇಲ್ರಿ ಅತ್ತಿಯಾರ, ಇಟ್ಕೊಂಡ್ಬರ್ತಾರೆ ತಿಂಗಳಾನ್ ಗಂಟ್ಲೆ. ಅವ್ರ ಕೂಟ ಅಡ್ಡಾಡ್ಬೇಕು ನಾವು ಮನೆಗೆ, ಅವ್ರ ಹಂಗೆ ಅವ್ರ ಮನೆಗೆ ನಮ್ಮ ಮನೆಗೆ ಅಡ್ಡಾಡ್ಕೊಂತ ಅವು ನೆನಪಾಗ್ಲಿಲ್ಲ ಹಂಗೆ ಅಡ್ಡಾಡ್ಕೊಂತ ಇದ್ವಿ ಅಂದ್ರೆ ನಮ್ಮ ಜಾಕೆಟ್ ನಮ್ಮ ಕೈ ಸಿಗ್ತಾವ್ರಿ ಅತ್ತಿಯಾರ. ಇಲ್ಲಕ್ರ ಅವನು ಹುಡ್ಕ್ಯಾಡ್ಬೇಕು, ಅಯ್ಯೋ ಅಲ್ಲಿ ಇಟ್ಟೋತಾಡ್ರಿ ಇಲ್ಲಿ ಇಟ್ಟೋತಾಡ್ರಿ, ಸಂಜೆಲ್ ಮಾಡ್ರಿ ಮುಂಜಾನೆ ಮಾಡ್ರಿ ಅಂತಾರ್ರಿ. ಏ ಹೌದು ಬಿಡವ ಯವ್ವ, ಏನು ಕಾಡಿಸ್ತಾಳ ಯವ್ವ. ಮೊನ್ನೆನೇ ಹೇಳೇ ನೋಡಕ್ಕಿ ಮನೆ ಅಂತೇಳಿ ಹೋಗಕ್ಕೆ ಇತ್ಲಾಗ ಇಲ್ಲೇ ಸಿಕ್ಲು. ಯವ್ವ ಕಾಡಿಸ್ಬಿಡವ, ನಾನು ಮದುವೆ ಅಲ್ಲಿ ಇಲ್ಲಿ ಮದುವೆ ಅದಾವು ಓಡಾಡೋದವು, ಒಂದಿಟ ದೌಡ ಹಿಡಿದು ಕೊಡೆಯವ, ಒಂದೀಟು ಸುಖ ಸುಖ ಆಗೈತಿ ಬಿಚ್ಚಿ ಚಲೋತ್ ನಂಗೆ ತೋಳು ಹೆಚ್ಚಿಕೊಡು ಅಂತಂದು ಹೇಳೇನವ. ಏನು ದಾದ ಮಾಡುವಲ್ವ, ಇನ್ನೊಂದ್ಸರಿ ಹಾಕಂಗಲ್ವ ಆಕಿ ಅಂತೇಳಿ ನಾನು. ನಿಮ್ಮವ್ವ ಎಲ್ಲಿ ಹೊಲಿಸ್ತಾಳೆ ಕೇಳಿ ನೋಡು, ಅಲ್ಲಿ ಒಂದೆರಡು ಹಂಗೆ ಸಾದಾ ಜಾಕೆಟ್ ಒಂದ ಒಂದು ಕೊಡು ಅನ್ನ ನಿಮ್ಮವ್ವನಂತೇಳಿ ಯಾವ್ದಾರ ಇದ್ರೆ ಚಲೋ ಹೊಲದ್ರ ಅಂದ್ರೆ ಬೇಕಂದ್ರೆ ಅಲ್ಲೇ ಹೊಲ್ಸಾಕ್ ಬರ್ತೈತಿ. ಹ್ಞೂ ಹೇಳ್ತಾನೆ ನಿಂದ್ರಿ ಅತ್ಯಾರ, ಅವನು ಚಲೋ ಹೊಲಿತಾರ್ರಿ ಅಲ್ಲಿ, ಕಡಿಮೆ ತಗೊಂತಾಳ ಅಂತ ಆಕಿ ಕವಿತಾ ಅಂತದಾಳ್ರಿ ಅತ್ಯಾರ. ಅಲ್ಲಿ ನಾ ಮುಂದೆ ಮದುವೆಕಿನ ಮುಂಚೆ ಎಲ್ಲ ಅಲ್ಲೇ ಹೊಲಿಸ್ತಿದ್ವಿ, ಚಲೋ ಹೊಲಿತಾಳ, ನೋಡ್ತಾನೆ ನಿಂದ್ರಿ ಅತ್ಯಾರ, ಕೇಳ್ತಾನೆ ಅವನ್ನ. ನೋಡು ಪುಣ್ಯ ಬರ್ಲಿ ಕೇಳಿ ನೋಡು, ಅಲ್ಲೇ ಹಾಕಕ್ ಬರ್ತೈತಿ. ದೋಸೆ ಅಂತ ಚಲೋ ಆಗಿದ್ದು ನೋಡುವ, ನೀವು ಹಿಟ್ಟು ಒಂದನಿ ಇವಳಿ ಆಗಿದ್ದಿಲ್ಲ. ಚಾ ಇಂತಾಗ ಮಾಡ್ತಾನೆ ನಿಂದ್ರಿ ಅತ್ಯಾರ. ಒಂದೀಟ್ ಅಡ್ಡ ಹಂಗದ್ರ ಅಡ್ಡ ಹೋಗೋಗ್ರಿ, ಹಾಲು ಕಾಸಿ ಇಳಿಸಿ ಚಾ ಮಾಡ್ಕೊಂಬಂದು ತೊಗೊಂಬರ್ತಾನೆ. ಹ್ಞೂ ಒಂದೀಟ್ ಅಡ್ಡಕ್ಕ ನಿಂದ್ರಿ ಅಕ್ಕ, ನಡ ನೋಯ್ಸಾಕುಂತೈತಿ, ಒಂದೀಟ್ ಅಡ್ಡ ಹಾಕ್ತಾನೆ. ಜ್ಯೋತಿ ಅದು ಇದು ಇತ್ತಲ್ವ ವಿಕ್ಸ್ ಡಬ್ಬಿ, ಒಂದೀಟ್ ಸೊಂಟ ಕಚ್ಕೊಂತಿದ್ನವ, ಎಲ್ಲಿ ಇಟ್ಟಿವ ಅದನ್ನ? ಅಲ್ಲೇ ಮ್ಯಾಲೆ ಕಪಾಟ್ನಾಗ ಐತೆ ನೋಡ್ರಿ ಅತ್ಯಾರ, ಅಲ್ಲೇ ಇಟ್ಟಾನೆ. ಹ್ಞೂ ಐತ್ ಬಿಡವ ಸಿಕ್ತೆ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕಥೆನ ಸಿಂಪಲ್ಲಾಗಿ ಮಾಡೇನ್ರಿ. ಹೆಂಗೆ ಅನಿಸ್ತು ಇವತ್ತಿನ ಕಥೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ರಿ ಹೊಸಬ್ರು, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳಿಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಇದ್ದೀನಿ ರೀ. ಇವತ್ತಿನ ಕತೆ ನಿಮಗೆ ಇಷ್ಟ ಆಯಿತು ಅಂದ್ರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಧನ್ಯವಾದಗಳು.
ಜ್ಯೋತಿ ಇತ್ಲದಾಗ ಬಾಂಡೆ ತಿಕ್ತನ್ರಿ ತೆರ ಅಡ್ಡಾಗ್ರಿ ಅಂದ್ಲು. ಬಂದೆ, ಯಾಕ ನಿದ್ದಿನ ಬರೋದು ನೋಡು. ಏನಾರ ಮಾಡ ಮುಂದೆ ಎಂಥ ನಿದ್ದೆ ಹಂಗ ಹಂಗ ಆಕಳಿಗೆ ಬರೋದೇನ ನಿದ್ದೆ ಹಂಗ ಜೋಮ ಹೊಡಿತಿರ್ತೈತಿ. ಹುಡ್ಕೊಳ್ಳೋದ್ಲಾಗ ನಿದ್ದಿನ ಹೋಗ್ಬಿಡ್ತಾವ ನೋಡು. ಏನಾರ ವಾರೆ ಮಾಡೋ ಮುಂದೆ ಹಂಗ ಎಷ್ಟು ನಿದ್ದೆ ಬಂದ್ಬಿಡ್ತಾವ ನಂಗೆ ಆಕತಿ. ನಾಯ್ಕಿ ಸುಮಿತ್ರನಂತೆಲ್ಲ ಜಕೆಟ್ ಕೊಟ್ಟಾನಿ, ದರಿದ್ರದಾಕಿ ಜಕೆಟ್ ವಾಪಸ ಕೊಡುವಲ್ಲು. ನೀ ಎಷ್ಟು ದಿವ್ಸ ಇಟ್ಕೊಂತಾಳ ಇಟ್ಕೊಳ್ಳಿ, ನನಗೂ ಕೂಡುವಲ್ದು. ಹೋಗ್ಬರಕ ದೂರ ಆಕತಿ ದಾರೊಂದು ಹೋಗಕ್ಕೆ ಆಗಂಗಿಲ್ಲ. ಪಾರ್ವತಿನಾರ ಯಾರನ್ನಾರ ಕೇಳ್ತಾನೆ ನಿಂತ್ರ ಅತ್ಲಾಗ ಹೋದ್ಲು ಅಂದ್ರೆ ಕೇಳ್ಬರ್ರವ ಅಂತಂದು.
ಸಾವಕ್ಕ
ಹ್ಞೂ ಬಾ ಪಾರ್ವತಿ, ನಿನ್ನೆ ನಿನ್ಸಕತ್ತಿದ್ ನೋಡು, ಬಾ ಒಳಗೆ ಇಲ್ಲ ಅದನ್ ಬಾ.
ಯಾಕ ಉಳ್ಕೊಂಬಿಟ್ಟಿಲ್ಲ ಸಾವಕ್ಕ? ಪಾಪ ಮಕ್ಕೊಂಡಿದ್ದನ ಬಂದು ನಿದ್ದಿಗೆಡಿಸಿದಂಗೆ ಆತಲ್ಲೇ. ಹೋಗ್ಕೊಂಡ್ ತಗೋ, ನಾನು ಆಮೇಲೆ ನಿಂದಾಗ ಬರ್ತಾನೆ.
ಹೋಗ ಯವ್ವ, ಇಲ್ಲ ತಡಿ ಎದ್ದಾಳ್ತಾನೆ. ವಾ ಈಗ ಊಟ ಆತ, ರೊಟ್ಟಿ ಮಾಡಿದ್ಲು, ಮುಳುಗ ಹಿಂಡಿ ಮಾಡಿ ರೊಟ್ಟಿ ಮಾಡಿದ್ಲು, ತಿಂದೆ. ಯಾಕ ನಡ ನುಸಕತ್ತವ ಉಳ್ಕೊಂತಾನೆ ಅಂತ ಬಂದೆ, ನಿದ್ದೆನ ಬರ್ಬೋದು ನೋಡು.
ಹೌದೇನಕ್ಕ, ನಂದು ರೊಟ್ಟಿ ಆತು ನೋಡಿ. ನಾನು ರೊಟ್ಟಿ ಮಾಡಿ ಇದನ್ನು ಅವ್ರಿಕಾಳು ತೊಗೊಂಬಂದಿದ್ರ, ಹಂಗಾಗಿ ಅವ್ರಿಕಾಳು ಪಲ್ಯ ಮಾಡಿ ರೊಟ್ಟಿ ಮಾಡಿದೆ. ನಮ್ಮದು ಆತು. ನಾನು ಹಂಗೆ ಅಡ್ಡಾಡ್ಕೊತ ನೀನು ಅದೇನ ಅಂತಂದು ಮಾತಾಡ್ಸೋಗೋಣ ಅಂತ ಬಂದೆವ. ಪಾಪ ಮಕ್ಕೊಂಡಿದ್ದೇನ.
ಇವ ಅಲ್ಲೇ ಕುಂದಿರ್ತಿ ಬಾ, ಇದ್ರಾಗ ಮ್ಯಾಲ ಕುಂದ್ರ ಆಕತಿ ಇದ್ರಾಗ.
ವಾ ಇಲ್ವಾ ಯಾಕ? ಏ ವಲ್ವಾ, ನಾ ಇಲ್ಲೇ ಕುಂದುತ್ತ, ನನಗೆಲ್ಲ ಸರಿ ಆಗಂಗಲ್ಲ ಕುಂದ್ರಾಕ.
ಮತ್ತೆ ಏನು ಅವ್ರಿಕಾಳು ಪಲ್ಯ ರೊಟ್ಟಿ ಮಾಡಿದ್ದೆ ನಾ ಹೋದ್ನ ನಿನ್ನ ಮಗ ನಿನ್ನ ಗಂಡ ಹೋಗ್ಯಾನ ನಾಳೆ ಅವನು ಕೆಲ್ಸಕ್ಕೆ?
ಹ್ಞೂನಕ್ಕ ಹೋಗ್ಯಾರ, ಇವರು ಹೋಗ್ಯಾರ, ಅವನು ಹೋಗ್ಯಾನ. ನಾನು ಕೆಲಸ ಆಗಿದ್ವು, ಹಾಗಾಗಿ ಬಂದೆ ನಾನು. ಮತ್ತೊಂದಿಟ್ಟು ಮಾತಾಡ್ಕೊಂಡು ಹೋದ್ರಾತು. ಏನು ಸುಮ್ಮನೆ ಮಾಡೋದಿದ್ದದ, ಏಟ್ ಮಾಡಿದ್ರೆ ಮುಗಿಯಂಗ ಎಲ್ಲ ಕೆಲಸಗಳು ಅಂತಂದು.
ನಿಂದ್ರ ಅಡ್ಕೆಲಿ ತೊಗೊಂಬರ್ತಾನ ಕೆನಂತ.
ಇರ್ಲಿ ಬಾಯ್ ಅಕ್ಕ, ಏನಾಗಂಗಿಲ್ಲ.
ಏ ನೀನು ನಾನು ಹಾಕೋಬೇಕು, ತೊಗೊಂಬರ್ತಾನೆ.
ಸಾವಕ್ಕ ಮನೆಗೆ ಬಂದ್ರ ಒಟ್ಟ ಎಷ್ಟು ಕಾಳಜಿ ಮಾಡ್ತಾಳ. ಒಟ್ಟು ತುಂಬ ಊಟ ನೀಡ್ಲಂಗೆ ಒಟ್ಟ ಕಳ್ಸಂಗಿಲ್ಲ, ಏನಿಲ್ಲ. ಉಂಡು ಬಂದ ನೆನತ್ಲಿಗೆ ಮತ್ತೆ ಅಡ್ಕೆಲಿ ತೊಗೊಂಬರಕ್ಕೆ ಹೋದ್ಲು ನೋಡು ಈಗ.
ಅಕ್ಕ ಪಾರ್ವತಿ, ಚಾನಾರ ಮಾಡಿಸ್ತಿದ್ದೆ ಒಂದು ಕಪ್ಪು, ಒಲ್ಲೆ ಒಲ್ಲೆ ಅಂತೀವ. ಏನಾರ ಕೇಳಿದನ್ನ ಬಿಸಿ ರೊಟ್ಟಿ ತಿನ್ನಡಿ. ಹಾಂ, ಮುಳುಗಾಯಿ ಬರ್ತಾ ರೊಟ್ಟಿ ಅಂತ ಚಲೋ ಆಗೈತಿ.
ಒಲ್ವಾ, ಈಗನು ನಾನು ಬಿಸಿ ರೊಟ್ಟಿ ತಿಂದು ಬಂದೇನೆ.
ಅಡ್ಕೆಲಿ ಹಾಕೋ.
ಅಡುಗೆ ಎಲ್ಲಿ ತರ್ಸಿದ್ಯಾಗ ಅಂತ ಚಲೋ ಆಯ್ತು ನೋಡಕ್ಕೆ.
ಪ್ಯಾಟೆ ಅಕ್ಕ, ಪ್ಯಾಟೆ ತೊಗೊಂಡಿದ್ರು. ಎಲ್ಲ ನಿನ್ನೆ ಹಂದತಲ್ಲ ಚಲೋ ನೋಡಿ, ಅಡಿ ಕೊಟ್ಟ ಕುಚಿ ಸಿಗಂಗಿಲ್ಲ ಏನಿಲ್ಲ.
ಹ್ಞೂ ನಮ್ಮ ಮನೆ ಇದು ಕೇಳ್ತಂತಲೆ ನಮ್ಗೆ ಅಡಿಕೆ ಬೇಕು ಅನ್ನೋದು ಎಷ್ಟು ಹುಚ್ಚಿರ್ತೈತೆ ನಮ್ಗೆ. ಉಂಡು ಮೇಲೆ ತಿಂದ್ಮೇಲೆ ಚಲೋ ಇರೋದಿಲ್ಲ ಬಾ, ಕುತ್ತಿಗೆ ಸಿಕ್ಬಿಡ್ತೈತಿ ನಮ್ಮ ಏನ ಹಂಗೆ ಇದೆಲ್ಲ ಉರಿಯಾಕತ್ತೈತಿ ಆಯ್ತಂತೇಳಿ ನನ್ನ ಗಂಡಗ. ಅವ ನಾನು ಆಕಳ ನಮ್ಮದು ಗಬ್ಬತ್ತಲ್ವ, ಇಷ್ಟು ದಿವಸ ನಿಮ್ಮ ಹತ್ರನ ತೊಗೊಳಕತ್ತೀವಿ, ಇನ್ನು ಇಳಿಯಕ ವಲ್ದವ, ಹೋಗಿ ದವಾಖಾನಿಗೆ ತೋರ್ಸ್ಕೊಂಬರ್ರಿ ಅಂತ ಹೇಳಿ ಹೇಳ್ತಾನೆ. ನನ್ನ ಗಂಡ ದಾದ ಮಾಡುವಲ್ದವ. ಎಲ್ಲಿ ಎಲ್ಲದಕ್ಕೂ ಹೆಣ್ಮಕ್ಳ ಸಹಾಯಕತ್ತೆ ಹೇಳ ಸಾವಕ. ಒಂದೀಟ ಜವಾಬ್ದಾರಿ ತಗೋಬೇಕವ ಗಂಡ್ಮಕ್ಳು ಅನ್ನೋರು, ಎಲ್ಲದನ್ನು ನಮ್ಮ ಮೇಲೆ ಬಿಟ್ಟು ಕುಂತು ಬಿಡ್ತಾರೆ.
ಆ, ನೀನು ಮುಂಚಿಂದ ಬಿಗಿ ಅಂತ ಬಂದಿದ್ರೆ ಹಿಂಗೆ ಹಾಕೋದಿಲ್ಲ ಏನ ನಿಮ್ಮ ಅತ್ತಿನ ಹಾಕಿನ.
ಏನ ಅದೇನು ಅತ್ತೆ ಅತ್ತೆ ಮಕ್ಕಳನ್ನ ಹೆಂಗೆ ಬೆಳೆಸಿತ್ತು ಏನು ಒಂದನೇ ಜವಾಬ್ದಾರಿ ಇಲ್ವಾ ಇವ? ಅದಕ್ಕೆ ನನ್ನ ಮಗ ಅಂತ ನಾನು ನಿಮ್ಮಪ್ಪ ನಂಗೆ ಆಗ್ಬೇಡವ ಆಗ್ಬೇಡಪ್ಪ, ಜವಾಬ್ದಾರಿ ತಗೋ ಮನಿದು, ಏನಾರ ಮನ್ಯಾಗ ನಾವು ಕೆಲಸ ಮಾಡು, ಏನಾರ ನಾನು ಏನಾರ ಹೇಳಿದ್ರೆ ಕೆಲಸ ಮಾಡು, ವಾರೇ ಮಾಡ್ಕೊಂತಿದ್ದೆ ಅಂದ್ರೆ ಮನೆ ಜವಾಬ್ದಾರಿ ಬರ್ತೈತಿ. ನಿಮ್ಮಪ್ಪ ನಂಗೆ ಆಗ್ಬೇಡ ಅಂತ ನೋಡಿ ಮಾತು ಮಾತಿಗೆ ಮತ್ತೆ ಹಂಗೆ ಹಂಗೆ ಗುರಾಯಿಸ್ಕೊಂಡು ನೋಡ್ತಿರ್ತಾಳೆ. ಆಕಿಗೆ ಅನ್ನಂಗೆ ಆಗಿರ್ಬೇಕು, ಇವ್ನಿಗೆ ಅನ್ನಂಗೆ ಆಗಿರ್ಬೇಕು ಅನ್ನಂಗೆ ಅಂದಿರ್ತಾನೆ ನಾನು.
ಹ್ಞೂ ಆಕಿ ನಿಮ್ಮ ಅತ್ತೆ ಮನೆ ಮನೆ ಬಾಗ್ಲ ಕುಂತು ಊರ್ ಮನೆ ಮಂದಿ ಸುದ್ದಿ ಮಾತಾಡೋದು ಬಿಟ್ರೆ ಏನು ಗೊತ್ತಿಲ್ಲ ನೋಡಿ ನಿಮ್ಮ ಅತ್ತೆ.
ಅಲ್ವಾ ದಿನ ಧಾರಾವಿದು ಏನು ಹುಚ್ಚು ಏನು ಗಂಟೆ ಬದಲು ಕುಂತು ಬಿಡ್ತಾಳೆ, ಟಿ ವಿ ಹಚ್ಚ್ರಿ ಟಿ ವಿ ಹಚ್ಚ್ರಿ. ಆ ಹುಡುಗ ಯಾವ ನಾನೊಂದಿಟ್ಟು ಅದು ಕಾರ್ಟೂನು ಬರ್ತಾವಲ್ಲ ಬಿಡು ಇದ್ರು ಟಿ ವ್ಯಾಗ ಗೊಂಬಿವು ಅವ್ನು ನೋಡಕ್ಕೆ ಒಂದಿಟ್ಟು ಇದು ಮಾಡ್ತೈತೆ ಆ ಹುಡುಗ. ವಾ ನೋಡಿ ಗುಡ್ಸಿದ್ರು ಹಂಗೆ ಹಂಗೆ ಏನಾಗೈತೆ ನಂಗೆ ಹಚ್ಚಲೇ ಅನ್ನಕತ್ತಾಳ ಹುಡ್ರಿಗೆ. ಏ ನೋಡ್ಬೇಕು ಹಿರಿಯರೇ ಗುರಿಯರೇ ಅನ್ನೋ ಮರ್ಯಾದೆ ಕಲ್ಸಿಲ್ಲ ಹಂಗೆ ಹಿಂಗೆ ವಾ ಹಚ್ಚಲೇ ಅನ್ನಕತ್ ಬಿಡ್ತಾಳ ಆ ಹುಡುಗ. ಈಕಿ ಒದರಾಟ ನೋಡ್ಲಾರ್ದ ಸುಮ್ಮನೆ ಎದ್ದು ಹೋಗ್ಬಿಡ್ತತ್ವ ಆಕಿಗೆ ಹಚ್ಚಿ ಏನು ಬೇಕದನ್ನ. ಹ್ಞೂ ಯವ ಇಂದಾಗ ಯಾವಾಗ ನೋಡ್ಕೊಂತ ಬಿಡಯಪ್ಪ ಅಂತಾನೆ. ಯವ ನಾನು ಇರೋದು ಸಂಜೆ ಮುಂದೆ ಬೇಸ ಅಲ್ಲಿಂದ ಬಂದು ಒಂದಿಟ್ಟು ಕೈಕಾಲು ಮುಖ ತೊಗೊಂಡು ಒಂದಿಟ್ಟು ಆಡಿ ಬಂದು ಒಂದು ಟಿ ವಿ ನೋಡ ನೋಡ್ಕೊಂಡು ಆಮೇಲೆ ಇಂದಾಗ ಹೋಮ್ವರ್ಕ್ ಮಾಡ್ಕೊಳ್ಳೋಣ ಅಂದ್ರೆ ಅಜ್ಜಿ ಏನು ಕಾಡ್ತೈತೆ ಬೇ ಅಂತ ಬೈತಿರ್ತಾರ ಅವನು.
ಹ್ಞೂ ಸದ್ಯಕ್ಕೆ ಆಕೆ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ನಿಮಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತಿನ ಕತೆ ನಿಮಗೆ ಒಂಚೂರಾದ್ರೂ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಂಪಲಾಗಿ ವಿಡಿಯೋ ಮಾಡಿದ್ದೀನಿ ರೀ. ನಿಮ್ಗೆಲ್ಲರಿಗೂ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ನಮ್ಮ ನಿಮ್ಮ ಭೇಟಿ. ಧನ್ಯವಾದಗಳು ಸ್ನೇಹಿತರೆ.